ಅಯ್ಯ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ದಿಲೀಪ್. ನಾನು ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ರಾಯಣ್ಣ.
ಕಿತ್ತೂರನ್ನು ರಕ್ಷಿಸುವ ಭಾರ ನನ್ನದು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಂದಕಿರಣ್ ಟಿಪಿ. ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ರೆಮೋ. ತಾಯಿ, ನಾನು ಇಲ್ಲಿಗೆ ಬಹಳ ದಿನಗಳ ಹಿಂದೆನೆ ಬಂದೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಿಜಯ್ ಕುಮಾರ್. ಈ ನಾಟಕದಲ್ಲಿ ನನ್ನ ಪಾತ್ರ ಮಲ್ಲಪ್ಪ. ಶಿವಲಿಂಗ ರುದ್ರ ಸರ್ಜರು ಸತ್ತ ಮೇಲೆ ದಸ್ತಕ ನಡೆದಿದ್ರಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂಪತ್ ನಾಯಕ್. ನಾನು ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಬ್ರಿಟಿ ಬ್ರಿಟಿಷ್ ಅಧಿಕಾರಿ ಟ್ಯಾಕ್ರೆ ಆ ಚೆನ್ನಮ್ಮ ರಾಣಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಗಣೇಶ್ ಕೆವಿ. ನಾನು ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಮಂತ್ರಿ. ಅದು ಇವರ ಹುಟ್ಟುಗುಣ ತಾಯಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚಂದು ಆರ್. ನಾನು ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಸೋಲ್ಜರ್. ಈ ಪತ್ರವನ್ನು ತೆಗೆದುಕೊಂಡು ಹೋಗಿ ರಾಣಿ ಚೆನ್ನಮ್ಮನಿಗೆ ಸೇರಿಸಲಿಲ್ಲ ಅಂದ್ರೆ ನಿನ್ನ ತಲೆ ಉಳಿಯುವುದಿಲ್ಲ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚರಣ್ ರೆಡ್ಡಿ. ನಾನು ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ವೆಂಕಟರಾವ್. ಓ ಶರಣೇನ್ರಿ ಅಪ್ಪ, ಥಾಕ್ರೆ ಸಾಹೇಬ್ರು ಇದಾರೇನ್ರಿ?
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚರಣ್. ನಾನು ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಬಾಲಾ ಸಾಹೇಬ್. ರಾಣಿ ಸರ್ಕಾರ್ ಸಲಾಂ ಸಲಾಂ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂದೀಪ್ ಪಿ ಸಿ. ನಾನು ಹತ್ತನೇ ತರಗತಿ ಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಗುರುಸಿದ್ದಯ್ಯ. ನೀವು ಹೇಳಿದಂತೆ ಆಗಲಿ ತಾಯಿ.
ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ನಮ್ಮ ಪಾತ್ರ ಪೌರರು.
ಕಿತ್ತೂರು ರಾಣಿ ಚೆನ್ನಮ್ಮನಿಗೆ.
ಎಲ್ಲರಿಗೂ ನಮಸ್ಕಾರಗಳು. ಈ ನಾಟಕದಲ್ಲಿ ನಮ್ಮ ಪಾತ್ರ ಕ್ಯಾಪ್ಟನ್ ಬ್ಲ್ಯಾಕ್.
Yes sir.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ರುಕ್ಮಿಣಿ. ನಾನು ಹತ್ತನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ ಮಂಡಲದ ಮಹಿಳಾ ಅಧಿಕಾರಿ. ಕಿತ್ತೂರಿನ ಸೇವೆಯಲ್ಲಿ ಎಲ್ಲಾ ಜಾತಿ ಮತ ನೀತಿ ಧರ್ಮಗಳು ಒಂದೇ ಎಂಬ ಮಹಾತತ್ವವನ್ನು ಸಾರೋಣ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂಧ್ಯಾ. ನಾನು ಹತ್ತನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಪಾತ್ರ ಕಿತ್ತೂರು ರಾಣಿ ಚೆನ್ನಮ್ಮ. ಇದು ಇದು ಕನ್ನಡಿಗರ ಹುಟ್ಟುಗುಣ.
ಈಗ
ನಾಟಕ ಪ್ರಾರಂಭವಾಗುತ್ತದೆ.
ನಮಸ್ತೆ ರಾಣಿ ಸಾಹೇಬ.
ಹಾ, ಕುಳಿತುಕೊಳ್ಳಿ.
ಓ thank you thank you. ನಿಮ್ಮನ್ನು ನೋಡಬೇಕೆಂದು ತುಂಬಾ ದಿನಗಳಿಂದ ಕಾದಿದ್ದೆವು.
ವಿಷಯವೇನು ಕೇಳಿ ಮಂತ್ರಿಗಳೇ?
ಹಾ, you are an angel.
ಅದು ಇವರ ಹುಟ್ಟುಗುಣ ತಾಯಿ.
ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ, ನಾವು ಇಲ್ಲಿಗೆ ಬಂದದ್ದು ಮನ್ರೋ ಒಪ್ಪಂದದ ಪ್ರಕಾರ ನೀವು ಕೊಡಬೇಕಾದ ಕಪ್ಪವನ್ನು ಕೇಳುವುದಕ್ಕೆ.
ಏನು ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟಿದ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೇ? ಏಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಆಯ್ಸಿ ನಾಟಿ ನೆತ್ತೀರಾ, ಹೊರೆ ಎತ್ತೀರಾ, ದನಿದವರಿಗೆ ಅಂಬಲ ಕಾಯಿಸಿ ಕೊಡ್ತೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಇಷ್ಟರೇ, ನೆಂಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ಚೆನ್ನಮ್ಮ ರಾಣಿ,
ನಡುಗಿ ಸಾಯಬೇಡ, ಕುಳಿತುಕೋ.
ಇಂತಹ ಸಮಯದಲ್ಲೂ ಇಷ್ಟೊಂದು ದರ್ಪವೇ?
ಇದು ಕನ್ನಡಿಗರ ಹುಟ್ಟುಗುಣ.
ಹಾ, ಹೀಗೆ ಜಂಬ ಕೊಚ್ಚಿಕೊಂಡು ಮೈಸೂರು ಮಣ್ಣು ಪಾಲಾಯಿತು.
ಹಾ, ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟಿ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ನಿಂತಿರುವ ನರಿ ಜಾತಿಯವರಲ್ಲವೇ ನೀವು? ಎಚ್ಚರಿಕೆ! ಕಿತ್ತೂರು ರಾಣಿ ಎದುರು ಕಪ್ಪ ಕೇಳಿದ ನಿಮ್ಮ ನಾಲಿಗೆ ಸೀಳು ಬಿಡುವೆ.
ಇನ್ಸಲ್ಟ್, ಇನ್ಸಲ್ಟ್! ರಾಣಿ ಸಾಹೇಬ್, ನೀವು ಕಂಪನಿಯ ಕಟ್ಟಳೆ ಮೀರುತ್ತಿದ್ದೀರಿ.
ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ಜಿಲ್ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು.
ಮನ್ರೋ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ಅಧಿಕಾರ ನಮ್ಮದು.
ಏನೆಂದೆ? ಕಿತ್ತೂರ್ ಮೇಲೆ ನಿನ್ನ ಅಧಿಕಾರವೇ? ಕಿತ್ತೂರೇನು ನಿಮ್ಮ ಅಪ್ಪ ತಾತಿಂದರು ಗಳಿಸಿಟ್ಟಿರುವ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿ ಚೆಲ್ಲಿ ಅಂಜದ ಮನೆ ಒಳಗೆ ನುಗ್ಗಿ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡುತ್ತಿದ್ದೇನೆ.
ಚೆನ್ನವ್ವ, ನೀನು ಸಿಡಿ ಮದ್ದಿನ ಮೇಲೆ ಕುಳಿತು ಬೆಂಕಿಯೊಡನೆ ಆಟವಾಡುತ್ತಿದ್ದೀಯಾ.
ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನನಗೂ ಇಲ್ಲ. ಹೋಗು.
Oh, all right, all right.
Kittur ರಾಣಿಗೆ ಜಯವಾಗಲಿ, ಮಲ್ಲಸರ್ಜ ದೇಸಾಯಿಗೆ ಜಯವಾಗಲಿ.
ಪ್ರಿಯ ಬಂಧುಗಳೇ, ಪೂಜ್ಯ ಗುರುಗಳೇ ಮತ್ತು ನಿಮ್ಮೆಲ್ಲರ ಅನುಮತಿಯಿಂದ ರಾಜ್ಯಭಾರವನ್ನು ಹೊತ್ತಿದ್ದೇನೆ. ನನ್ನ ಕೊನೆ ಉಸಿರು ಇರುವವರೆಗೂ ಕಿತ್ತೂರಿಗಾಗಿ ಶ್ರಮಿಸುತ್ತೇನೆ.
ಕಿತ್ ಕಿತ್ತೂರು ರಾಣಿಗೆ ಜಯವಾಗಲಿ.
What what Shivalinga ರುದ್ರರು ಸ- ಸ- ಶಿವಲಿಂಗ ರುದ್ರ ಸರ್ಜರು ಸತ್ತ ಮೇಲೆ ಮಲ್ಲಪ್ಪ ಶೆಟ್ಟರೆ, ನೀವು ನಮ್ಮವರಾಗಿ ಕಿತ್ತೂರಿನಲ್ಲಿದ್ದು ಅಲ್ಲಿನ ಸಮಾಚಾರ ಏಕೆ ತಿಳಿಸಲಿಲ್ಲ? ಹಾಗಾದ್ರೆ ದಸ್ತಕ ಯಾವಾಗಾಯ್ತು?
ಶಿವಲಿಂಗ ರುದ್ರ ಸರ್ಜರು ಸತ್ತ ಮೇಲೆ ದಸ್ತಕ ನಡೆದಿದ್ರಿ. ಏನದ ಕೈಯಾಗ ಹೆಬ್ಬೆಟ್ಟು ಒತ್ತಿ ಸಹಿ ಬರ್ಸಾರಿ. ಅಲ್ಲ, ನಾನು ಬೇಡ್ರಪ್ಪ, ಕುಂಪ್ನಿ ಸರ್ಕಾರವನ್ನು ಕೇಳಿ ನೋಡಿ, ಎಂದಿಗೂ ಸಿಗದ್ರು ನೋಡಿ. ನನ್ನ ಮೇಲ ಅವರೇನು ಅಪ್ಪನ ಕಡೆ ಬಲ್ಗದ್ದವ್ರ? ಕಿತ್ತೂರಿನಿಂದ ಯಾಕೆ, ಇಡೀ ಹಿಂದೂಸ್ತಾನದಿಂದಾಚೆ ಅಡ್ತೀವಿ ಎಂದಲ್ರಿ ಆ ಚೆನ್ನವ್ವ.
Chennavva, Chennavva, Chennavva. All right, all right. Company ಸರ್ಕಾರ ಬಂಡಾಯ ಮಾಡುವ ಯಾರನ್ನು ಉಳಿಸುವುದಿಲ್ಲ. ಕ್ಯಾಪ್ಟನ್ ಬ್ಲಾಕ್, ಹೀಗಿಂದಲೇ ನಮ್ಮ ಸೈನ್ಯ ಕಿತ್ತೂರಿನ ಮೇಲೆ ಯುದ್ಧ ನಡೆಯಲಿ.
ಓ ಸರೇನ್ರಿ ಅಪ್ಪ, ತಾಕ್ರೆ ಸಾಹೇಬ್ರು ಇದಾರೇನ್ರಿ?
ಓಹೋ, ಮಿಸ್ಟರ್ ವೆಂಕಟ್ರಾವ್, ನಾವು ನಿಮ್ಮಲ್ಲಿಗೆ ಬರುತ್ತಿದ್ದೆವು.
ಯಾಕಪ್ಪ?
ಈ ಪತ್ರವನ್ನು ತೆಗೆದುಕೊಂಡು ಹೋಗಿ ಆ ರಾಣಿ ಚೆನ್ನಮ್ಮಗೆ ಮುಟ್ಟಿಸ್ಬೇಕಂತ ನಮ್ಮ ತ್ಯಾಕ್ರೆ ಸಾಹೇಬರ ಆರ್ಡರ್ ಆಗಿದೆ.
ಅಯ್ಯೋ, ಈ ಕೆಲಸ ನನ್ನಿಂದ ಸಾಧ್ಯವಿಲ್ರಿ ಅಪ್ಪ. ಈ ಪತ್ರವನ್ನು ತಗೊಂಡು ಹೋಗಿ ರಾಣಿ ಎದುರಿಗೆ ನಿಂತ್ರೆ ಅವರು ನನ್ನ ತಲೆ ಉಳ್ಸಾಕಿಲ್ರಿ.
ಈ ಪತ್ರವನ್ನು ಅವರಿಗೆ ಮುಟ್ಟಿಸಿದ್ರೆ ಇದ್ರೆ ನಿನ್ನ ತಲೆ ಉಳಿಯುವುದಿಲ್ಲ.
ಅಯ್ಯೋ, ಏನಪ್ಪ ನನ್ನ ಗತಿ ಹೀಗಾಗೋಯ್ತು.
ಹೋಗು.
ಓ,
ಅಂಜದೆ ಬನ್ನಿ ವೆಂಕಟ್ರಾವ್, ನೀವು ಕೊಲೆ ಪಾತಕಿಯರಾದರೂ ಬೇರೊಬ್ಬರ ರಾಯಭಾರಿ ಆಗುವುದರಿಂದ ನಿಮ್ಮನ್ನು ಏನೂ ಮಾಡುವುದಿಲ್ಲ. ಆದರೆ ನೀವು ನಡೆದು ಬಂದಿರುವ ಈ ದಾರಿಯನ್ನು ಶುದ್ಧಿ ಮಾಡುತ್ತಿದ್ದೇವೆ. ಆ ಪತ್ರವನ್ನು ತೆಗೆದುಕೊಂಡು ಹೋದಿ ಮಂತ್ರಿಗಳೇ.
Kittur Rani Chennamma East India Company political Thackeray ಸಾಹೇಬರು ತಿಳಿದುಪಡಿಸುವುದೆಂದರೆ, ಈಗ ನೀವುಗಳು ಮಾಡಿಕೊಂಡಿರುವ ದಸ್ತಕವನ್ನು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಪ್ರಕಾರ ನಮ್ಮ ಸರ್ಕಾರವು ಒಪ್ಪಿಕೊಳ್ಳುವುದಿಲ್ಲ. ಆದರೆ ಅದು ನಿರಾಧಾರವಾದದ್ದು ಎಂದು ನಮ್ಮ ಕಾರ್ಯಭಾರಿಗಳಾದ ಕಣ್ಣೂರು ಮಲ್ಲಪ್ಪನವರಿಂದ ತಿಳಿದು ಬಂದಿದೆ. ಈಗ ನೀವುಗಳು ಮಾಡಿಕೊಂಡಿರುವ ಯಾವತ್ತು ಮದ್ದುಗುಂಡುಗಳನ್ನು ನಮ್ಮವರ ವಶಪಡಿಸಬೇಕು. ನಿಮ್ಮ ಜೀವನಾಂಶಕ್ಕೆ ಬೇಕಾದಷ್ಟು ಜಹಿಗಾರಿಗಳನ್ನು ನಮ್ಮ ಸರ್ಕಾರವು ಕೊಡುತ್ತದೆ.
ಸಾಕು ಸಾಕು, ನಿಲ್ಲಿಸಿ. ಅವರು ನಮಗೆ ಜೀವನಾಂಶ ಕೊಡುತ್ತಾರಂತೋ? ಮೊದಲು ಅವರ ಜೀವ ಸಹಿತ ಉಳಿದುಕೊಂಡಾರಲ್ಲವೇ? ವೆಂಕಟ್ರಾವ್, ಕಿತ್ತೂರು ಹೆತ್ತ ಮಕ್ಕಳು ಹುಲಿಗಳು, ಅವರಂತೆ ನರಿಗಳು ಅಲ್ಲ, ನಿಮ್ಮಂತೆ ನಾಯಿಗಳು ಅಲ್ಲ. ಹೋಗು, ನಿಲ್ಲು. ನಿನ್ನ ಠಾಕ್ರೆಗೆ ಹೇಳು, ನನ್ನ ಸ್ವತಂತ್ರದ ಕಹಳೆ ಬ್ರಿಟಿಷರನ್ನು ಬಾ ಕಿತ್ತೂರಿನಿಂದಲ್ಲ, ಇಡೀ ಭಾರತದಿಂದಲೇ ಓಡಿಸಿ ಹಾಕುತ್ತೇನೆಂದು ಪಣ ತೊಟ್ಟು ನಿಂತಿದ್ದೇನೆ. ಹೋಗು. ಹ್ಮ್ ಹ್ಮ್.
ಸದ್ದು ಸದ್ದು.
ಯುದ್ಧ ಯುದ್ಧ ಯುದ್ಧವಿಂದು ಅನಿವಾರ್ಯ.
ರಾಯಣ್ಣ, ಈ ಯುದ್ಧ ತಾಯಿಯ ಮಾನ ಕಾಯುವ ಯುದ್ಧ, ಸ್ವಾತಂತ್ರ್ಯ ಪ್ರಿಯರಿಂದ ಲೋಕಕ್ಕೆ ಸಾರುವ ಮಹಾಯುದ್ಧ.
ನಿಜ ಮಂತ್ರಿಗಳೇ, ನನ್ನ ಪ್ರಾಣದ ಕೊನೆ ಉಸಿರಿನವರೆಗೂ ಕಿತ್ತೂರನ್ನು ರಕ್ಷಿಸುವ ಭಾರ ನನ್ನದು. ರೆಮೋ ತಾಯಿ, ಈ ಆಫ್ರಿಕಾದ ವೀರ ಪರಾಕ್ರಮಿ ಸಿಂಹ ನನ್ನ ಸ್ನೇಹಿತನಾಗಿ ಬಲಗೈಯಂತಿದ್ದಾನೆ.
ತಾಯಿ, ನಾನು ಇಲ್ಲಿಗೆ ಬಹಳ ದಿನಗಳ ಹಿಂದೆನೆ ಬಂದೆ. ನಿಮ್ಮೊಡನೆ ಇದ್ದೇನೆ ತಾಯಿ. ಒಡಹುಟ್ಟಿದ ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿ ಬೆಳೆಸಿದ್ದೀರಿ. ಭಾರತವನ್ನು ನುಂಗಲು ಬಂದಿರುವ ಬಣ್ಣದ ಭೂತಗಳನ್ನು ಒಡೆದೋಡಲು ನನ್ನ ಪ್ರಾಣವನ್ನೇ ಅರ್ಪಿಸುತ್ತೇನೆ ತಾಯಿ.
ವೀರ, ಈ ಸ್ನೇಹ ಸ್ಥಿರವಾಗಿರಲಿ.
ರಾಣಿ ಸರ್ಕಾರ್ ಸಲಾಂ ಸಲಾಂ. ಈ ಯುದ್ಧದಲ್ಲಿ ನಾನು ಸಹ ತಮ್ಮ ಅಂಗರಕ್ಷಕನಾಗಿರಲು ಅಪ್ಪಣೆ ಕೊಡಬೇಕು.
ನಿಮ್ಮನ್ನು ಎಲ್ಲೋ ನೋಡಿದಂತಿದೆಯಲ್ಲ?
ಹೌದು ಸರ್ಕಾರ್, ನಾನು ಅಮಾತುಲ್ ಸೈದಾನ್ ಸಾಹೇಬರ ಮಗ ಬಾಲಾ ಸಾಹೇಬ್.
ಓ, ಅಂದು ಮಸೀದಿ ಪ್ರಕರಣದಲ್ಲಿ
ಅಂದು ನೀವು ಅಲ್ಲನಿಗೆ ನೆರವು ನೀಡಿದ್ದೀರಿ. ಇಂದು ತಮ್ಮ ಸೇವೆಗಾಗಿ ನಾನು ಪ್ರಾಣಾರ್ಪಣೆ ಮಾಡಲು ಸಿದ್ಧನಾಗಿದ್ದೇನೆ.
ವೀರ, ನನ್ನ ಪ್ರಾಣಕ್ಕಿಂತ ನಿಮ್ಮಂತ ವೀರಪುತ್ರರ ಪ್ರಾಣ ಅಮೂಲ್ಯವಾದದ್ದು.
ಕಿತ್ತೂರಿನ ಸೇವೆಗಾಗಿ ಎಲ್ಲಾ ಜಾತಿ ಮತ ನೀತಿ ಧರ್ಮಗಳು ಒಂದೇ ಎಂಬ ಮಹಾತತ್ವವನ್ನು ಸಾರೋಣ. ತಾಯಿಯ ಸೇವೆಯಲ್ಲಿ ಪ್ರಾಣಾರ್ಪಣೆ ಆದರೆ ಜೀವನ ಸಾರ್ಥಕವಾಯಿತೆಂದುಕೊಳ್ಳೋಣ.
ಕಿತ್ತೂರು ಪಡಗನಿಗಳೆಲ್ಲ ಈ ತಾಯಿಯ ಮತ್ತು ಗುರುಗಳ ಪಾದದಲ್ಲಿ ಪ್ರಮಾಣ ಮಾಡಿ, ಸ್ವಾತಂತ್ರ್ಯ ಇಲ್ಲದೆ ಸ್ವರ್ಗ,
ಸ್ವಾತಂತ್ರ್ಯವಿಲ್ಲವೇ ಸ್ವರ್ಗ.
ಗುರು ಸಿದ್ದಯ್ಯನವರೇ, ಕೋಟೆಯ ಎಲ್ಲಾ ಬಾಗಿಲುಗಳನ್ನು ಬಂದು ಮಾಡಿ, ಆಯುಧಗಳೊಂದಿಗೆ ಸಿಪಾಯಿಗಳು ಸಿದ್ಧರಾಗಲಿ. ಎಲ್ಲೆಲ್ಲೋ ರಣ ರಣ ರಣಬೇರು ಮೊಳಗಲಿ. ಯುದ್ಧ ಯುದ್ಧ ಯುದ್ಧವಿನ್ನು ಅನಿವಾರ್ಯ.
ಅಕ್ಕ ತಂಗಿಯರೇ, ನಿಮ್ಮ ಕೋಮಲವಾದ ಕೈಗಳಲ್ಲಿ ಖಡ್ಗವನ್ನು ಹಿಡಿದು ನಿಮ್ಮ ಪತಿಯವರೊಡನೆ ರಣರಂಗದಲ್ಲಿ ನಿಂತು ಪಾಲ್ಗೊಳ್ಳಿ. ವಿಜಯಲಕ್ಷ್ಮಿ ಅಂತಿರುವ ನಿಮ್ಮ ಮುಖವನ್ನು ಕಂಡು ನಮ್ಮ ಸೈನಿಕರು ಸಹಸ್ರ ಪಾಲು ಹೆಚ್ಚು ಧೈರ್ಯಶಾಲಿಗಳಾಗಲಿ. ಕನ್ನಡ ವೀರ ಮಹಿಳಾ ಆದಿಶಕ್ತಿ ಎಂದು ಅರಿಯಿರಿ. ಶತ್ರುಗಳ ಭಾಗಕ್ಕೆ ಪ್ರಳಯಕಾರಿಗಳಾಗಿರಿ.
ರಕ್ಷಕ ಸಹೋದರರೇ, ಇದು ನಿಮ್ಮ ಪರೀಕ್ಷಾ ಸಮಯ. ದೇಶ ಹೋದಲ್ಲಿ ಅನ್ನಕ್ಷಮ ಬಾರದಂತೆ ರಾಜ್ಯವನ್ನು ಕಾಪಾಡುವ ಭಾರವೂ ನಿಮ್ಮದು. ಹಾಗೆಯೇ ಧನಧಾನ್ಯಗಳನ್ನು ಹತ್ತೂರು ಕಡೆಗಳಿಂದ ಸಂಗ್ರಹಿಸಿ ಇದೇ ರಾಷ್ಟ್ರ ಸೇವೆಗೆ ಬೆಂಬಲರಾಗಿರಿ. ಕಿತ್ತೂರಿಗೆ ಜಯವಾಗಲಿ!
ಕಿತ್ತೂರು ಕಡುಗಳಿಗಳೇ, ನಮ್ಮ ಕೋಟೆಯ ಮುಂದೆ ಠಾಕ್ರೆ ಬೀಡು ಬಿತ್ತು ಕಾಲು ಚೆದರಿ ಕದನಕ್ಕೆ ಸಿದ್ಧನಾಗುತ್ತಿದ್ದಾನೆ. ತನ್ನನ್ನು ಗೆಲ್ಲುವ ಸಾಮರ್ಥ್ಯ ಕಿತ್ತೂರಿಗಿಲ್ಲವೆಂದು ಕನಸು ಕಾಣುತ್ತಿರುವ ಅವನ ಕಣ್ಣುಗಳಿಗೆ ನಾವ್ ಯಾರು ಬೀಳದಂತೆ ಮಣ್ಣು ಮುಕ್ಕಿಸೋಣ. ಸಿದ್ಧರಾಗಿ. ಹರಹರ ಮಹಾದೇವ್!
ಹರ ಹರ ಮಹಾದೇವ್! ಇಲ್ಲಿವರೆಗೂ ಈ ನಾಟಕವನ್ನು ಪ್ರದರ್ಶಿಸಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇಲ್ಲಿಯವರೆಗೂ ಈ ನಾಟಕವನ್ನು ಪ್ರದರ್ಶಿಸಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾಟಕವನ್ನು ನೋಡಿದ್ದೀರಿ, ಎಂಜಾಯ್ ಮಾಡಿದ್ದೀರಿ ಅಂದ್ಕೊತೀನಿ. Thank you.